ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರೆ, ಸೋಮವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಶಿವನ ವಾರ, ಶಿವ ಎಲ್ಲರಿಗೂ ಶಕ್ತಿ ಕೊಡಲಿ. ನಮ್ಮ ದೇಶದಲ್ಲಿ ಸೀಸ್ ಫೈರ್ ಮಾಡಿರೋದು ನೋವನ್ನ ತಂದಿದೆ. ಇಷ್ಟೆಲ್ಲದರ ನಡುವೆ ನೋಡೋಣ, ಇವತ್ತು ಮೀಟಿಂಗ್ ಇದೆ 5:30ಗೆ ಅಂತ ಹೇಳ್ತಾ, ಒನ್ಸ್ ಅಗೈನ್ ಮಂಡೇ ಅಂದರೆ ಶುಭ ಸೋಮವಾರ ಆಗಲಿ ಸೊ ಅಂತ ಹೇಳ್ತಾ, ಸೊ ರಿಪೋರ್ಟ್ ಕಾರ್ಡ್ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟು ಯಾರಪ್ಪ, ಏನಪ್ಪ, ಎತ್ತ ಅಂತ ಹೇಳಿದ್ರೆ, ನಮ್ಮ ನಿಮ್ಮ ಹೆಮ್ಮೆಯ ಇದು ಈ ಖಾತೆ ತುಂಬ ಅತ್ಯಂತ ಪ್ರಮುಖ ಖಾತೆ ಇದು, ಬೇಕೇ ಬೇಕು. ಸೊ ಎಲ್ಲರಿಗೂ ಶಿಕ್ಷಣ ಕೊಡುವಂಥ ಖಾತೆ. ಸೊ ನಿಮಗೆಲ್ಲ ಗೊತ್ತಾಗಿರ್ಬೋದು, ಶಿಕ್ಷಣ ಇಲಾಖೆ. ಸೊ ಯಾರಪ್ಪ ಮಂತ್ರಿ ಮಹೋದಯರು ಅಂತ ಅಂದರೆ, ಕನ್ನಡನ ಸ್ಪಷ್ಟವಾಗಿ, ಅಂದವಾಗಿ, ಚಂದವಾಗಿ ಮಾತಾಡ್ತಾ ಬರದೇ ಇರೋವಂಥ ವ್ಯಕ್ತಿ, ಶಿವಮೊಗ್ಗದ ಕುವರ ಅಲಿಯಾಸ್ ಬಂಗಾರಪ್ಪನವರ ಪುತ್ರ ಅಲಿಯಾಸ್ ಪೋಷಕರ ಮುಂದೆ ದುರಹಂಕಾರದ ದರ್ಪವನ್ನು ತೋರಿಸಿದಂಥ ನಮ್ಮ ನಿಮ್ಮ ಹೆಮ್ಮೆಯ, ಹೆಮ್ಮೆ ಅಂತ ಹೇಳ್ತೀನಿ, ಬಟ್ ನನಗೇನು ಹೆಮ್ಮೆ ಇಲ್ಲ, ಬಟ್ ಕೆಲವ್ರಿಗಿರುತ್ತೆ. ಸೊ ಹಾಗಾಗಿ ಹೇಳ್ತೀನಿ. ಸೊ ನಮ್ಮ JDS ಪಕ್ಷದಲ್ಲಿ ನೆಲೆ ಕಂಡ್ಕೊಂಡು ಎದೆ ಎದೆ ಕೊಟ್ಟಾಡಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ರಾಘವೇಂದ್ರನ ಜೊತೆ, ಅವ್ರ ಅಣ್ಣನ ಜೊತೆ ಸೋತು ಸುಣ್ಣ ಆಗಿ ಕೊನೆಗೆ ನಮ್ಮ ಪಕ್ಷದಲ್ಲಿ ಗೆದ್ದು, ತದನಂತರದಲ್ಲಿ ಸೋತು, ತದನಂತರದಲ್ಲಿ ಕಾಂಗ್ರೆಸ್ ಸೇರಿ ಈಗ ಮಂತ್ರಿ ಆಗಿರ್ತಕ್ಕಂಥ ನಮ್ಮ ಮಧು ಬಂಗಾರಪ್ಪನವರು ಸೊ ಶಿಕ್ಷಣ ಇಲಾಖೆನ ತಗೊಂಡಿದ್ದಾರೆ. ಸೊ ಇವರು ಶಿಕ್ಷಣ ಇಲಾಖೆನ ತಗೊಂಡಾಗ ಲಾಸಲ್ಲಿತ್ತು ಅದು ನಮಗೇನ I don't think so, because Suresh Kumar ಇದ್ದರು, ಅದಾದಮೇಲೆ ನಾಗೇಶ್ ಅವ್ರು ಇದ್ದರು, ಅದರಿಂದ ಕಿಮ್ಮನೆ ರತ್ನಾಕರ ಇದ್ದರು. ಸೊ ಹೀಗೆ ಕಂಟಿನ್ಯೂ ಆಗುತ್ತೆ. ಒಳ್ಳೊಳ್ಳೆಯವರೇ ಆಗಿದ್ದರು. ಬಟ್ ಈ ಮನುಷ್ಯಂದೇನೋ ಕತೆ ಗೊತ್ತಿಲ್ಲ. ಕುಣಿಯೋಕ್ಕಾಗದೇ ಇರೋರಿಗೆ ನೆಲ ಡೊಂಕು ಅಂತಾರೆ, ಗೊತ್ತಿಲ್ಲ. ಬಟ್ ಸಂಹೌ ಸ್ವಲ್ಪ ಪ್ರಿವ್ಯೂ ರಿವ್ಯೂ ಮೀಟಿಂಗ್ಗಳನ್ನೆಲ್ಲ ಮಾಡಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಒಳ್ಳೊಳ್ಳೆ ಅಧಿಕಾರಿಗಳನ್ನ ಹಾಕೊಂಡಿದ್ದಾರೆ, ಕ್ರಾಂತಿಕಾರಿ ಬದಲಾವಣೆಗಳನ್ನ ತಂದಿದ್ದಾರೆ. ಪಾಸು ಫೇಲು ಇಲ್ಲ. ಸೊ ಇಮಿಡಿಯೇಟಾಗಿ ಎಕ್ಸಾಮ್ ಕೊಡ್ತಾರೆ. ಅದರಲ್ಲಿ ಏನಂದರೆ ಬೇರೆ ರೀತಿ ಈಗ ನಾವೆಲ್ಲ ಇದಾಗಬೇಕಾದ್ರೆ ಫೇಲ್ ಪಾಸ್ ಅಂತ ಇರೋದು, ಅದ್ರ ಬದಲಿಗೆ ಅದು ಬೇರೆ ರೀತಿ ಕೋಡ್ ವರ್ಡು ನನಗೀಗ ನೆನಪು ಬರ್ತಾಯಿಲ್ಲ. ಸೊ ಆ ಥರ ಮಾಡಿದ್ದಾರೆ. ಅಂದರೆ ಕ್ಲಿಯರ್ ಆಗಿಲ್ಲ, ಆಗ ಆಗಿಲ್ಲ, ಆ ಥರದ್ದು ಇದು ಮಾಡಿದ್ದಾರೆ. ತದನಂತರದಲ್ಲಿ ಶಿಕ್ಷಕರನ್ನ ಅಪಾಯಿಂಟ್ಮೆಂಟ್ ಆಗಿರ್ತಕ್ಕಂಥ ಇವ್ರಿಗೆ ಶಿಕ್ಷಕರನ್ನ ಅಪಾಯಿಂಟ್ಮೆಂಟ್ ಮಾಡಿದ್ರು. ಸೊ ಅದು one of the greatest achievement by Madhu Bangarappa. ತದನಂತರದಲ್ಲಿ ದುರಾಂಕಾರ ದರ್ಪ ಅದು ಮಾಮೂಲಿ, ಯಾಕೆಂದರೆ ಇದು ದುರಾಂಕಾರದ ರಾಮಯ್ಯನ ಸರ್ಕಾರ. ಸೊ ಅವರು ಹೆಂಗಿರ್ತಾರೆ, ಯಥಾ ರಾಜ ತಥಾ ಪ್ರಜಾ, ಹಂಗೆ ಯಥಾ ಮುಖ್ಯಮಂತ್ರಿ ತಥಾ ಮಂತ್ರಿಗಳು ಅಂತ ಹೇಳ್ತಾ, ಸೊ ಅದಾದಮೇಲೆ ಒಂದು ಒಳ್ಳೆ ನಿರ್ಧಾರನ ಮಾಡಿದ್ದಾರೆ. PUC ಈಗ ರಿಸಲ್ಟ್ ಬಂತು. ರಿಸಲ್ಟ್ ಬಂದಾದಮೇಲೆ ಈಗ ನನಗೆ ಅನ್ಸ್ಯಾಟಿಸ್ಫೈಡ್ ಅಂತ ಇರುತ್ತೆ. ಈಗ 90 ಬಂದಿರೋನಿಗೆ 80 ಬಂದಿರುತ್ತೆ. ಸೊ ಇನ್ನೊಂದು ಅವಕಾಶ ಕೊಡ್ತಾರೆ ಇಮಿಡಿಯೇಟಾಗಿ ಬರೆಯೋದಕ್ಕೆ. ಆದರೆ ಆವಾಗ 80 ಬಂದಿರೋನಿಗೆ 75 ಬಂದ್ಬಿಡುತ್ತೆ ಅಂದ್ಕೊಳ್ಳಿ, ಆಗ 80ನ ಕನ್ಸಿಡರ್ ಮಾಡ್ತಾರೆ. ಅಂದರೆ ಯಾವ್ದು ಹೈಯೆಸ್ಟ್ ಇರ್ತದೆ ಅದನ್ನು ಕನ್ಸಿಡರ್ ಮಾಡ್ತಾರೆ. ಸೊ ಈ ಥರ ಎಲ್ಲ ಮಾಡಿದ್ದಾರೆ. ಬಟ್ ಅಂತ ಹೇಳ್ಕೊಳ್ಳೋ ಅಂಥ ಒಂದು ಕ್ರಾಂತಿಕಾರಿ ಬದಲಾವಣೆಗಳಿಲ್ಲ. ಈಗ ನಮ್ಮ ಹುಚ್ಚ ವಿಶ್ವನಾಥ್, ಸಾರಿ ಎಚ್ ವಿಶ್ವನಾಥ್ ಅಂದರೆ ಅವರು ಹುಚ್ಚು ಹುಚ್ಚಂಗೆ ಆಡ್ತಾರೆ, ಅವರಿದ್ದಾಗ ಮಾಡಿದ್ರು, ಕಿಮ್ಮನೆ ರತ್ನಾಕರ ಮಾಡಿದರೆ, ಇವರೆಲ್ಲ ವರ್ಸ್ಟ್ ಫೆಲೋಸು. ನಮ್ಮ ಗೋವಿಂದೇಗೌಡರು ಹಿಂದೆ ಆಗಿದ್ದರು, ಅವರನ್ನು ಆ ರೀತಿ ಯಾವುದೂ ಇಲ್ಲ ಇದರಲ್ಲಿ. ಬಟ್ ಎನಿಹೌ ಇರೋದ್ರಲ್ಲಿ ಪರವಾಗಿಲ್ಲ. ಮೀಟಿಂಗು, ಪ್ರಿವ್ಯೂಸು, ರಿವ್ಯೂಸು ಎಲ್ಲ ಮಾಡಿದ್ದಾರೆ. ಆಮೇಲೆ ತುಂಬ ಒಂದು ಕಾಮಗಾರಿಗಳಿಗೆ ಫಂಡ್ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ ಅಂತ ಹೇಳ್ತಾ, ಸೊ ಇವ್ರಿಗೆ ನಾನು ಕೊಡೋ ಅಂಥ ಅಂಕ 10ಕ್ಕೆ 2 ಮಾರ್ಕ್ಸು. ಇದ್ದಿದ್ರಲ್ಲಿ ಪರವಾಗಿಲ್ಲ, ಇಲ್ಲ ಅಂತ ಹೇಳಲ್ಲ. ಬಟ್ ದುರಹಂಕಾರ ದೌರ್ಬಲ್ಯಗಳು ಇದ್ದೇ ಇರುತ್ತೆ. ಅದನ್ನೆಲ್ಲ ತಡ ಇದು ಏನೋ ಸರಿ ಮಾಡ್ಕೊಂಡು ನಡೆದ್ರೆ ಎಲ್ಲರಿಗೂ ಇವರು ಉತ್ತಮವಾಗಿರ್ಬೋದು. ಇವ್ರ ತಂದೆನೂ ಮಹಾನ್ ದುರಹಂಕಾರಿ ಅಂತ ನನಗೆ ಗೊತ್ತಿಲ್ಲ. ಬಟ್ ನಾವು ಕಲೆಕ್ಟ್ ಮಾಡಿದಂಥ ಸಂದರ್ಭದಲ್ಲಿ ಹೇಳಿರೋದು ಅದೇ ರಕ್ತ. ಸೊ ಹಂಗಾಗಿರ್ಬೋದು. ಏನೇ ದುರಹಂಕಾರ ಅಹಂಕಾರ ಇರಲಿ, ಕೆಲಸ ಮಾಡಲಿ ಅಂತ ಹೇಳ್ತಾ, ಸೊ ಮಧು ಬಂಗಾರಪ್ಪ ಶಿಕ್ಷಣ ಸಚಿವ, ಸೊ ನನ್ನ ಪ್ರಕಾರ 10ಕ್ಕೆ 2. ಸೊ ಮುಂದೆ ಇನ್ನೂ ಚೆನ್ನಾಗಿ ಕೆಲಸ ಮಾಡಲಿ ಅಂತ ಹೇಳ್ತಾ, as usual it's yours Karthik signing off.